ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ಒಂದು ರುಚಿಯಾದ ಗರಿಗರಿಯಾದ ಉಂಡೆ ಪಕೋಡ ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹೇಗೆ ಉಂಡೆ ಪಕೋಡ ಮಾಡೋದನ್ನು ನೋಡೋಣ. ಉಂಡೆ ಪಕೋಡ ಮಾಡಲಿಕ್ಕೆ ನಾವಿಲ್ಲಿ ಒಂದು ಅರ್ಧ ಕೆ ಜಿ ನೀರುಳ್ಳಿನ ಹೀಗೆ ಕಟ್ ಮಾಡ್ಕೊಂಡಿದ್ವಿ, ಈ ಥರ ಕಡ್ಡಿ ಕಡ್ಡಿಯಾಗಿ. ಆಗಲೇ ಉಂಡೆ ಪಕೋಡ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಮೊದಲಿಗೆ ಸ್ವಲ್ಪ ಕರಿಬೇವು ಹಾಕ್ಕೊಳ್ಳೋಣ, ಸಣ್ಣ ಕಟ್ ಮಾಡಿಟ್ಕೊಂಡಿದ್ದೀವಿ. ಹಾಗೆ ಒಂದು ಒಂದು ಕಪ್ಪು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀವಿ ಸಣ್ಣ ಬೌಲಲ್ಲಿ. ಹಾಗೆ ಅರ್ಧ ಅರ್ಧ ಬೌಲಲ್ಲಿ ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀವಿ. ನಾವಿಲ್ಲಿ ಸ್ವಲ್ಪ ಶೇಂಗಾ ರಫಾಗಿ ಪುಡಿ ಮಾಡಿಟ್ಕೊಂಡಿದ್ದೀವಿ. ಇದನ್ನ ಹಾಕ್ಕೊಂಡ್ರೆ ಅದು ಕ್ರಿಸ್ಪಿಯಾಗಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಗರಿ ಗರಿಯಾಗಿ. ಹಾಗಾಗಿ ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೀವಿ. ಸ್ವಲ್ಪ ರಫಾಗಿ ಮಿಕ್ಸರಲ್ಲಿ ಹುರ್ಕೊಂಡಿಟ್ಟಿದ್ದೀವಿ. ಒಂದು ಅರ್ಧ ಚಮಚ ಜೀರಿಗೆ ಹಾಕ್ಕೊಳ್ಳೋಣ, ಉಪ್ಪು ಹಾಕ್ಕೊಳ್ಳೋಣ ಸ್ವಲ್ಪ ರುಚಿಗೆ ತಕ್ಕಷ್ಟು. ಒಂದು ಎರಡು ಚಮಚ ಹಸಿರು ಮೆಣಸು ಪೇಸ್ಟ್ ಹಾಕ್ಕೊಳ್ಳೋಣ. ಇದು ಪೇಸ್ಟ್ ಮಾಡಿಟ್ಕೊಂಡಿದ್ದೀವಿ. ಕಟ್ ಮಾಡಿ ಹಾಕ್ಕೊಂಡ್ರೆ ಬಾಯಿಗೆ ಮಕ್ಕಳೆಲ್ಲ ಇದ್ದರೆ ಬಾಯಿಗೆ ಸಿಗುತ್ತಲ್ಲ, ಹಾಗಾಗಿ ಪೇಸ್ಟ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಎರಡು ಚಮಚ ಎಣ್ಣೆ ಹಾಕ್ಕೊಳ್ಳೋಣ. ರಿಫೈಂಡ್ ಆಯಿಲ್ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ರೀತಿ ಬೈಂಡಿಂಗ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀರು ಹಾಕೋದು ಬೇಡ, ನೀರುಳ್ಳಿನೇ ನೀರು ಬಿಟ್ಕೊಬಿಡುತ್ತೆ. ಸ್ವಲ್ಪ ಕಡಲೆ ಹಿಟ್ಟು ಕೂಡ ಹಾಕ್ಕೊಳ್ಳೋಣ. ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಯಾವುದಾದ್ರೂ ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದನ್ನ ಮಿಕ್ಸ್ ಮಾಡಿ ಹಾಗೆ ಸ್ವಲ್ಪ ಹೊತ್ತು ಬಿಡೋಣ. ನೀರುಳ್ಳಿ ಆಗಲೇ ನೀರು ಬಿಟ್ಕೊಂಡಿದೆ ಎಷ್ಟು ಚೆನ್ನಾಗಿ ನೋಡಿ. ನೀರೇ ಹಾಕಿಲ್ಲ. ಬೇಕಾದರೆ ಒಂದು ಸ್ವಲ್ಪ ಪಕೋಡ ಬಿಡಬೇಕಾದ್ರೆ ಕೈಗೆ ನೀರು ತಾಕಿಸಿ ಪಕೋಡ ಬಿಡಬೇಕು. ಈ ಈ ಹದಕ್ಕೆ ಇಟ್ಟರೆ ಚೆನ್ನಾಗಿರುತ್ತೆ. ಈ ಉಂಡೆ ಪಕೋಡದಲ್ಲಿ ಹಿಟ್ಟು ಕಮ್ಮಿ ಇರುತ್ತೆ, ನೀರುಳ್ಳಿನೇ ಜಾಸ್ತಿ ಇರುತ್ತೆ, ಅದು ಚೆನ್ನಾಗಿರುತ್ತೆ ರೋಸ್ಟಾಗಿ ಫ್ರೈ ಆದಾಗ. ಮೇಲೆ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಳ್ಳುವ. ಸ್ವಲ್ಪ ನೀರು ಜಾಸ್ತಿ ಬಿಟ್ಕೊಂಡಿದೆ, ಹಾಗಾಗಿ ಪಕೋಡ ಮಾಡಲಿಕ್ಕೆ ನಾವು ಗ್ಯಾಸ್ ಮೇಲೆ ಎಣ್ಣೆ ಇಟ್ಟಿದ್ದೇವೆ. ಎಣ್ಣೆ ಕಾಯ್ತಂತ ನೋಡ್ಕೊಳ್ಳೋಣ. ಒಂಚೂರು ನೀರನ್ನೇ ಹಾಕುವ. ಈಗ ಎಣ್ಣೆ ಕಾದಿದೆ. ಈಗ ಉಂಡೆ ಪಕೋಡ ಉಂಡೆ ಉಂಡೆಯಾಗಿ ಬಿಟ್ಕೊಳ್ಳೋಣ. ಮದುವೆ ಪಾರ್ಟಿ ಫಂಕ್ಷನ್ಗಳಲ್ಲಿ ಮಾಡುವಂಥದ್ದು ಇದು ತುಂಬ ಚೆನ್ನಾಗಿರುತ್ತೆ ಟೀ ಟೈಮಲ್ಲಿ. ಹಾಗೆ ಪಲಾವು ಅಥವಾ ಮೊಸರನ್ನ ಎಲ್ಲ ಮಾಡಿದಾಗ, ವೆಜಿಟೇಬಲ್ ಪಲಾವು ಎಲ್ಲ ಮಾಡಿದಾಗ ಇದು ಕೂಡ ಸೈಡ್ ಡಿಶ್ ಆಗಿ ಇಟ್ಕೋಬೋದು. ನಿಧಾನವಾಗಿ ಒಮ್ಮೆ ಟರ್ನ್ ಮಾಡ್ಕೊಳ್ಳೋಣ. ತಕ್ಷಣ ಸ್ಪೂನ್ ಹಾಕೋದು ಬೇಡ, ಸಣ್ಣ ಉರಿಲೇ ಬೇಯಿಸ್ಕೊಳ್ಳೋಣ, ಇಲ್ಲಾಂದರೆ ಕಪ್ಪಾಗ್ಬಿಡುತ್ತೆ, ಒಳಗಡೆ ಪಕೋಡ ಬೆಂದಿರಲ್ಲ. ಈ ಉಂಡೆ ಪಕೋಡನ ಎರಡು ಸಲ ಫ್ರೈ ಮಾಡ್ಕೋಬೇಕಾಗುತ್ತೆ. ಒಂದು ಸಲ ಹಾಫ್ ಫ್ರೈ ಮಾಡಿಬಿಟ್ಟು ಮತ್ತೊಮ್ಮೆ ಮಾಡ್ಕೋಬೇಕಾಗುತ್ತೆ. ಆವಾಗಲೇ ಚೆನ್ನಾಗಿ ಕ್ರಿಸ್ಪಿಯಾಗಿ ರೆಡಿಯಾಗುತ್ತೆ. ಈಗ ಹಾಫ್ ಫ್ರೈ ಆಗಿದೆ, ಈಗ ತೆಗೆದಿಟ್ಕೊಳ್ಳೋಣ. ನಂತರ ಮತ್ತೊಮ್ಮೆ ಫ್ರೈ ಮಾಡಿಕೊಂಡ್ರಾಯ್ತು. ಈಗ ಮತ್ತೊಮ್ಮೆ ಹಾಕ್ಕೊಳ್ಳುವ. ಫ್ರೆಂಡ್ಸ್, ಈ ರೀತಿ ಪಕೋಡ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಪಕೋಡ ಕಾಯಿಸ್ಬೇಕಾದ್ರೆ ಇಡೀ ಮನೆಯೆಲ್ಲ ನೀರುಳ್ಳಿ ಪರಿಮಳ ಮತ್ತು ಭಾಳ ಟೇಸ್ಟಿಯಾಗಿರುತ್ತೆ. ಈ ರೀತಿ ಸ್ವಲ್ಪ ಶೇಂಗಾ ಎಲ್ಲ ಪುಡಿ ಮಾಡಿ ಹಾಕ್ಕೊಂಡ್ರೆ ಅದು ತಿನ್ನಬೇಕಾದ್ರೆ ಬಾಯಿಗೆ ಆ ಶೇಂಗಾ ಪೀಸ್ ಎಲ್ಲ ಸಿಕ್ಕಿದಾಗ ಭಾಳ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಪಕೋಡ ಹಾಕಿದ ತಕ್ಷಣವೇ ಸ್ಪೂನ್ ಹಾಕಿ ಹಾಕೊಳ್ಳಿಕ್ಕೆ ಹೋಗಬೇಡಿ, ಎಲ್ಲ ಕರಗಿಬಿಡುತ್ತೆ. ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಒಂದು ಸಲ ಟರ್ನ್ ಮಾಡ್ಕೊಳ್ಳೋಣ. ಈಗ ಇದು ತೆಕ್ಕೊಳ್ಳೋಣ. ಮತ್ತೊಮ್ಮೆ ಫ್ರೈ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ರೆಡಿ ಆಗುತ್ತೆ. ಈಗ ಹಾಫ್ ಫ್ರೈ ಆಗಿದೆ, ಇನ್ನೊಮ್ಮೆ ಮತ್ತೆ ಫ್ರೈ ಮಾಡ್ಕೊಳ್ಳೋಣ.
ಈಗ ಇದನ್ನು ಮತ್ತೊಮ್ಮೆ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆಗಿದೆ, ತಕ್ಕೊಳ್ಳೋಣ. ಗರಿ ಗರಿಯಾದ ಉಂಡೆ ಪಕೋಡ ರೆಡಿಯಾಗಿದೆ ಸ್ನೇಹಿತರೆ. ಈಗ ಸರ್ವ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿ ಗರಿ ಗರಿಯಾಗಿ ರೆಡಿಯಾಗಿದೆ. ಗರಿ ಗರಿಯಾದ ಉಂಡೆ ಪಕೋಡ ರೆಡಿಯಾಗಿದೆ ಸ್ನೇಹಿತರೆ. ಮನೆಯಲ್ಲೇ ತುಂಬ ಈಸಿಯಾಗಿ ತಯಾರಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮಾಡಿ ಟೇಸ್ಟ್ ಮಾಡಿ. Thanks for watching.